Protection of Women from Domestic Violence Act ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬರುತ್ತೆ. ಈ ಆ್ಯಕ್ಟಲ್ಲಿ ಯಾರು ಯಾರು ಪ್ರೊಟೆಕ್ಷನ್ ತೊಗೊಬೋದು? ಟೈಟಲ್ಲೇ ಹೇಳುವ ಹಾಗೆ ವುಮನ್ ಅಂದರೆ married woman, single woman, mother, daughter. ತಂದೆ ವಿರುದ್ಧ ಮಗಳು ಪ್ರೊಟೆಕ್ಷನ್ ತೊಗೊಬೋದು, ಗಂಡನ ವಿರುದ್ಧ ಹೆಂಡತಿ ಪ್ರೊಟೆಕ್ಷನ್ ತೊಗೊಬೋದು, ಹಾಗೆ ಅಣ್ಣನ ವಿರುದ್ಧ ತಂಗಿ ಪ್ರೊಟೆಕ್ಷನ್ ತೊಗೊಬೋದು. ಈವನ್ ಲಿವಿಂಗ್ ಇನ್ ರಿಲೇಶನ್ಶಿಪ್ ಇರೋ ಹೆಣ್ಣು ಮಕ್ಕಳು ಕೂಡ ಈ ಆ್ಯಕ್ಟ್ ಅಡಿಯಲ್ಲಿ ಪ್ರೊಟೆಕ್ಷನ್ ತಗೊಬೋದು. ಇಲ್ಲಿ ಶೋಷಣೆಗೊಳಗಾದ ಹೆಣ್ಣಿಗೆ ಅಗ್ರೀವ್ಡ್ ಪರ್ಸನ್ ಅಂತ ಕರೀಲ್ಪಡುತ್ತೆ. ಈ ಆ್ಯಕ್ಟ್ ಅಡಿಯಲ್ಲಿ ಪ್ರತಿಯೊಂದು ರಾಜ್ಯ ಸರ್ಕಾರ ಡಿಸ್ಟಿಕ್ ಲೆವೆಲಲ್ಲಿ ಪ್ರೊಟೆಕ್ಷನ್ ಆಫೀಸರ್ನ ನೇಮಕ ಮಾಡಬೇಕಾಗತ್ತೆ. ಹಾಗೂ ರಾಜ್ಯ ಸರ್ಕಾರ ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ ಸರ್ವಿಸ್ ಪ್ರೊವೈಡರ್ನ ನೇಮಕ ಮಾಡ್ಕೊಬೇಕಾಗತ್ತೆ. ಈ service provider most of them N G O ಆಗಿರ್ತಾರೆ. ಹಾಗೆಯೇ ಪ್ರತಿಯೊಂದು ರಾಜ್ಯ ಸರ್ಕಾರವು ಒಂದು ಡಿಸ್ಟಿಕ್ಕಲ್ಲಿ ಶೆಲ್ಟರ್ ಹೋಮ್ನ ನಿರ್ಮಿಸಬೇಕಾಗತ್ತೆ. ಡೊಮೆಸ್ಟಿಕ್ ವಾಯ್ಲೆನ್ಸ್ಗೆ ಒಳಗಾದ ಹೆಣ್ಣಿಗೆ ಆಶ್ರಯ ಕೊಡುವ ಉದ್ದೇಶಕ್ಕಾಗಿ ಈ ಶೆಲ್ಟರ್ ಹೋಮ್ನ ನಿರ್ಮಿಸಲಾಗಿದೆ. Chapter two section three domestic violence ಅಂದರೆ ಏನು ಅಂತ ವಿವರಿಸುತ್ತೆ.